ಪ್ರಪಂಚದಲ್ಲಿ ಯಾರು ದಡ್ಡನಾಗಿ ಹುಟ್ಟಲು ಸಾಧ್ಯವಿಲ್ಲ, ಎಲ್ಲರೂ ಬುದ್ಧಿವಂತರಾಗಿಯೇ ಹುಟ್ಟಿರ್ತಾರೆ. ಅಂದರೆ ಅವರು ಹೋಗುವ ದಾರಿಯಿಂದಾಗಿ ಅವರು ಬಡವ, ಶ್ರೀಮಂತ, ದಡ್ಡ ಅದಾಗುವುದು ಅವರ ದಾರಿಯಿಂದ. ಅಂದರೆ ಅದು ದಾರಿ, ನಾವು ಹೋಗುವ ದಾರಿ ಚೇಂಜಸ್ ಇರ್ತದೆ. ಈಗ ನೋಡಿ, ಒಂದು ಕ್ಲಾಸಲ್ಲಿ ನೂರು ಜನ ಇದ್ದರೆ ನೂರು ಥರದ ಮೆಂಟಾಲಿಟಿ ಇರ್ತದೆ. ಅಂದರೆ ಅದು ದೇವರ ಸೃಷ್ಟಿಯಾಗಿ, ಇಲ್ಲಾಂದರೆ ಪ್ರಪಂಚ ನಡೆಯುವುದಿಲ್ಲ. ನೂರು ಥರದ ಮೆಂಟಾಲಿಟಿ ಇರ್ತದೆ ನೂರು ನೂರು ಜನರಿಗೆ. ಅಂದರೆ ನಾವು ಒಬ್ಬ ದಡ್ಡ ಅಥವಾ ಅವ ಹುಷಾರಿದ್ದಾನೆ ಅಂತ ಯಾವುದರ ನಿರ್ಧಾರ ಆಗುತ್ತಂದರೆ ಶಾಲೆಯಲ್ಲಿ ಕೊಡುವ ಮಾರ್ಕಿಂದ. ಶಾಲೆಯಲ್ಲಿ ಹಂಡ್ರೆಡ್ ಹಂಡ್ರೆಡ್ ಹುಷಾರು, ಕಮ್ಮಿ ಇದ್ದರೆ ಕಮ್ಮಿ ಅಂದರೆ ಇಲ್ಲ. ಆ ಯಾರಿಗೆ ಜೀರೋ ಬಂತು ಅವನು ಬೇರೆ ವಿಷಯದಲ್ಲಿ ಈ ಜೀರೋಗಿಂತ ನೂರು ಪಟ್ಟು ಮುಂದಿರ್ಬೋದು ಅವನು. ನಾವು ಖಾಲಿ ಮಾರ್ಕಲ್ಲಿ, ಈಗ ನಮ್ಮ ಮಕ್ಕಳು ಶಾಲೆಯಲ್ಲಿ ಮಾರ್ಕ್ ಕಮ್ಮಿ ತೆಗೆದರೆ ಬೇರೆ ವಿಷಯದಲ್ಲಿ ಅವರು ಇಂಪ್ರೂವ್ ಇರ್ಬೋದು. ಅವರು ಯಾವುದರಲ್ಲಿ ಇಂಪ್ರೂವ್ ಇದ್ದಾರೆ ಅದರ ಮೇಲೆ ನಾವು ಫೋಕಸ್ ಮಾಡಿ ಅದರ ಮೇಲೆ ಅವರಿಗೆ ನಾವು ಟ್ರೈನಿಂಗ್ ಕೊಟ್ಟರೆ ಅವ್ರ ಮೇಲೆ ಬರ್ತಾರೆ. ಈ ಹಂಡ್ರೆಡ್ ತಗೊಂಡವರಿಗಿಂತ ಈ ಶಾಲೆಯಲ್ಲಿ ಜೀರೋ ತಗೊಂಡವ್ರ ಮೇಲೆ ಬರ್ತಾರೆ. ಅಂದರೆ ಮೈನ್ ಅಂದರೆ ನಮ್ಮದು ಎಜುಕೇಷನ್ ಸಿಸ್ಟಮ್ ತುಂಬ ವೀಕ್ ಇದೆ, ಸ್ಕಿಲ್ ಇಲ್ಲ. ನಮ್ಮ ಎಜುಕೇಷನಲ್ಲಿ ಸ್ಕಿಲ್ ಇಲ್ಲ. ಚೈನಾ ಮತ್ತು ನಮಗೆ ಕಂಪೇರ್ ಮಾಡಿ, ಚೈನಾದವರು ನೋಡಿ ನಮಗಿಂತ ಹಂಡ್ರೆಡ್ ಏಯ್ಟಿ ಪರ್ಸೆಂಟ್ ಮೇಲೆ ಇದ್ದಾರೆ, ನಾವು ಏಯ್ಟಿ ಪರ್ಸೆಂಟ್ ಕೆಳಗಿದೆ. ಯಾಕೆ ಅಂದರೆ ನಮ್ಮ ಅಲ್ಲಿ ಸ್ಕಿಲ್ ಇದೆ, ಪ್ರತಿಯೊಬ್ಬರಿಗೂ ಒಂದೊಂದು ಸ್ಕಿಲ್ ಇರ್ತದೆ. ಸ್ಕಿಲ್ ಅಂದರೆ ನಮ್ಮದು ಹನ್ನೆರಡು ವರ್ಷ ಉಂಟಲ್ಲ ನಮ್ಮ ಇದು ಎಜುಕೇಷನ್ ವೇಸ್ಟ್. ಅದು ಒಂದು ನಾಲ್ಕು ವರ್ಷ ಸಾಕು, ನಂತರ ಸ್ಕಿಲ್ ಸ್ಕಿಲ್ ಬೇಕು. ಸ್ಕಿಲ್ ಬೇರೆ ಬೇರೆ ಟೈಪ್ ಸ್ಕಿಲ್. ಆ ಮಕ್ಕಳನ್ನು ಮಕ್ಕಳು ಯಾವುದರಲ್ಲಿ ಫೋಕಸ್ ಜಾಸ್ತಿ ಕೊಡ್ತಾರೆ, ಹುಷಾರಿದೆ, ಅದರ ಮೇಲೆ ಅವರು ಡಿಪೆಂಡ್ ಮಾಡಬೇಕು. ಡಿಪೆಂಡ್ ಮಾಡಿ ಅವರು ಮುಂದೆ ಹೋಗಬೇಕು, ಆಗ ಮುಂದೆ ಬರ್ತಾರೆ ಅವರು. ಚೈನಾ ಇಂಪ್ಲೈ ಕಾರಣವೇ ಅದೇ, ಅವರು ಸ್ಕಿಲ್ ಸ್ಟಾರ್ಟಿಂಗ್ ಮಾಡ್ತಾರೆ. ನಮ್ಮದು ಹನ್ನೆರಡು ವರ್ಷದ ನಂತರ ನಾವು ಸ್ಕಿಲ್ ಯಾವುದು ಕಲಿಬೇಕು ಹನ್ನೆರಡು ವರ್ಷದ ನಂತರ, ಅದು ಸಹ ಶಾಲೆಯಲ್ಲಿ ಸಿಗುವುದಿಲ್ಲ. ಮತ್ತು ಹೊರಗೆ ಹೋಗಿ ಜಾಬ್ ಸೇರಿದ ನಂತರ ಸ್ಟಾರ್ಟ್ ಆಗೋದು. ಅದಕ್ಕೆ ಮೊದಲು ಖಾಲಿ ಓದು ಮತ್ತು ಬರಹ ಬಾಯಿ ಭಾರಿ ಝೀರೋ ಇರ್ತದೆ ಬಾಕಿ ವಿಷಯದಲ್ಲಿ ನಾವು. ಅಂದರೆ ಎಲ್ಲರೂ ಬುದ್ಧಿವಂತರೇ, ಅಂದರೆ ನಮಗೆ ಗೊತ್ತಿರುವುದಿಲ್ಲ ಅದು ನಾವು ಯಾವುದರಲ್ಲಿ, ಅಂದರೆ ನಮಗೆ ನಾವು ಯಾವುದರಲ್ಲಿ ಹುಷಾರಿ, ನಮ್ಮ ಹುಷಾರಿದೆ ನಮಗೆ ಗೊತ್ತಾದರೆ ನಾವು ಪಾಸಿ, ಅದು ಗೊತ್ತಾಗುವುದಿಲ್ಲ ಅಷ್ಟು ಬೇಗ. ಅಂದರೆ ಈಗ ನಾವೆನಿಸ್ತೇವೆ ಶಾಲೆಯಲ್ಲಿ ನನಗೆ ಕಮ್ಮಿ ಮಾರ್ಕು ಬಂತು, ನಾನು ಜೀವನದಲ್ಲಿ ಕಂಪ್ಲೀಟ್ ಡಲ್ ಅಂತ. ಅದೇ ಮೈನ್ ಪ್ರಾಬ್ಲಮ್. ಅಂದರೆ ದೇವರು ನನಗೆ ಯಾವುದರಲ್ಲೋ ಒಂದು ಫೋಕಸ್ ಕೊಟ್ಟಿರ್ತಾರೆ, ಯಾವುದೋ ಒಂದು ಬುದ್ಧಿಯನ್ನು ನನಗೆ ಇಟ್ಟಿರ್ತಾರೆ, ಅದು ಯಾವುದಂತ ಹುಡುಕಿ ಸಿಕ್ಕಿದರೆ ನಾವು ಪಾಸ್, ಸಿಕ್ಕದಿದ್ದರೆ ಹೋಯಿತು, ಹಂಗೆ ಆದದ್ದು ಅಷ್ಟೇ. ಚೈನಾದಲ್ಲಿ ಕೆಲವು ಕಂಟ್ರಿಯಲ್ಲಿ ಅವರು ಸ್ಕಿಲ್ ಕೊಡ್ತಾರೆ, ಅವರು ಸ್ಕಿಲ್ ಸ್ಟಾರ್ಟ್ ಮಾಡ್ತಾರೆ. ಆಗ ಅವರು ಯಾವುದ್ಯಾವುದು ಅವರಿಗೆ ಯಾವುದಾದ್ರು ಇದು ಹುಷಾರಿದ್ದರೆ ಅದರ ಮೇಲೆ ಅವರು ಹೋಗ್ತಾರೆ. ಒಂದೇ ಅಲ್ಲ, ನೀವು ಹನ್ನೆರಡು ಕಾಶ್ ವರ್ಷ ಒಂದೇ ವಿದ್ಯೆ ಅಲ್ಲ, <laughs> ಹಾಗೆ ಅದು ಎಲ್ಲರೂ ದೇವರು ಬುದ್ಧಿವಂತರಾಗಿ ಸೃಷ್ಟಿ ಮಾಡಿರ್ತಾರೆ. ಎಲ್ಲರೂ ದೇವರ ಮಕ್ಕಳೆಲ್ಲ, ಎಲ್ಲರೂ ದೇವರ ಮಕ್ಕಳೇ. ಮಕ್ಕಳು ಯಾರು ನೋಡಿ, ದೇವರಿಗೆ ಸಂತೋಷ. ನಾವೇನು ದೇವರಿಗೆ ಖುಷಿಯಾಗುವುದು ಯಾಕೆ, ಹೇಗೆ ಗೊತ್ತಾ? ನಾವು ಪೂಜೆ ಪುರಸ್ಕಾರ ಮಾಡಿ ದೇವರಿಗೆ ಖುಷಿಯಾಗುವುದಿಲ್ಲ. ನಾವು ಒಳ್ಳೆ ರೀತಿಯಿಂದ ನಡತೆಯಿಂದ ಇದ್ದರೆ, ಪ್ರಾಮಾಣಿಕವಾಗಿದ್ದರೆ ದೇವರಿಗೆ ಖುಷಿಯಾಗುವುದು. ಪೂಜೆ ಇದೆಲ್ಲ ಯಾಕೆ ಗೊತ್ತಾ? ಒಂದು ಮನಸ್ಸನ್ನು ಶುದ್ಧಿ ಮಾಡಲಿಕ್ಕೆ ಅಷ್ಟೇ. ಈಗ ಸ್ನಾನ ಯಾಕೆ ಗೊತ್ತಾ? ಸ್ನಾನ ದೇಹ ಶುದ್ಧಿ, ಪೂಜೆ ಮನಸ್ಸಿನ ಶುದ್ಧಿ. ಆ ಮನಸ್ಸಿನ ಶುದ್ಧ ಆದರೆ ನಾವು ಅಂದರೆ ಒಳ್ಳೆ ಕೆಲಸವನ್ನು ಮಾಡ್ತಾ ಹೋಗ್ತೇವೆ. ಅಂದರೆ ಭೂಮಿಯಲ್ಲಿ ಮನುಷ್ಯರು ಚೆನ್ನಾಗಿದ್ದರೆ, ಉತ್ತಮ ರೀತಿ ಒಬ್ಬರಿಂದ ಹೊಂದಾಣಿಕೆ, ಅಲ್ಲಿ ಸಾರಸ್ಯ ಎಲ್ಲ ಇದ್ದರೆ ದೇವರೇ ಖುಷಿ. ಎಲ್ಲರೂ ದೇವರ ಮಕ್ಕಳೇ, ಎಲ್ಲರಿಗೂ ಒಂದೇ. ಯಾವ ಜಾತಿ ಯಾವುದು ದೇವರು ಯಾವುದು ಯಾವುದು ನೋಡುವುದಿಲ್ಲ. ಪ್ರಕೃತಿಗೆ ಅದು ಯಾವುದು ಬೇಕಾಗಿಲ್ಲ. ಪ್ರಕೃತಿಗೆ ಎಲ್ಲರೂ ಒಬ್ ಒಂದೇ. ಪ್ರಕೃತಿಯನ್ನು ಒಟ್ಟಿಗೆ ನಾವು ಬದುಕಬೇಕಾದ್ರೆ ಪ್ರಕೃತಿಗೂ ನಾವು ಏನಾದರೂ ಕೊಡಬೇಕು. ನಾವು ಪ್ರಕೃತಿಗೆ ಕೊಡುವುದಿಲ್ಲ, <laughs> ನಮ್ಮ ಹೊಟ್ಟೆ ತುಂಬಿಸಲಿಕ್ಕೆ ನೋಡುದು. ಅದಕ್ಕೆ ಕೊಟ್ಟು ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಕೊಡಬೇಕು, ಆಗ ಅದು ಸಹ ಖುಷಿಯಾಗಿರ್ತದೆ.